Hi hello, welcome back to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಹಾಕೋ ವಿಡಿಯೋಸನ್ನ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಾನು ಇಲ್ಲಿ ಬೆಳಿಗ್ಗೆ ಬೇಗನೆ ಎದ್ದಿದ್ದೆ ನೋಡಿ ಫ್ರೆಂಡ್ಸ್. ಅದು ಬೇಗ ಎದ್ದು ನಾನು ಕಸ ಗುಡಿಸಿ ರಂಗೋಲಿ ಹಾಕಿ, ನನಗೆ ಈ ಮನೆ ಕೆಲಸ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಕೆಲಸ ಆಗುತ್ತೆ ನೋಡಿ. ಯಾಕೆ ಅಂದರೆ ಮನೆ ತುಂಬ ದೊಡ್ಡದಾಗಿದೆ, ನಾನು ಒಬ್ಬಳ ಕೈಯಿಂದ ನಿಜವಾಗ್ಲೂ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಇಲ್ಲಿ ಇನ್ನು ಅಮ್ಮ ಪಾಪು ಇಬ್ಬರು ಮಲಗಿದ್ದಾರೆ, ಹೊರಗಡೆ ತುಂಬ ಕತ್ಲಿದೆ. ನನಗೆ ಹಳೆ ಮನೆ ಹತ್ರ ಯಾವುದೇ ಥರ ನನಗೆ ಭಯ ಇರಲಿಲ್ಲ, ಎಷ್ಟೊತ್ತಲ್ಲಿ ಬೇಕಾದರೂ ಒಬ್ಬೊಬ್ಬಳೇ ತಿರುಗಾಡ್ತಾ ಇದ್ದೆ. ಬಟ್ ಇಲ್ಲಿ ಒಂದು ಸ್ವಲ್ಪ ಹೊಸ್ದಾಗಿ ಬಂದಿರೋ ಕಾರಣಕ್ಕೆ ಒಂದು ಸ್ವಲ್ಪ ಭಯ ಅನ್ನಿಸ್ತಾ ಇದೆ. ಬೆಳಗ್ಗೆ ಮೂರು ಗಂಟೆ ಎರಡು ಗಂಟೆ ಎದ್ದೇಳಕ್ಕೆ ಆಗ್ತಾ ಇಲ್ಲ, ಒಬ್ಬಳೇ ಹೊರಗಡೆ ಕಸ ಅನ್ನಕ್ಕೆ ಆಗ್ತಾ ಇಲ್ಲ. ಸೊ ಹೆಂಗೆ ಅಂದರೆ ಮೊನ್ನೆ ಎಲ್ಲ ಆದರೆ ಹನುಮಾನ್ ಚಾಲೀಸ್ ಎಲ್ಲ ಹಾಕೊಂಡು ಕಸ ಗುಡಿಸೋದು ಅದೆಲ್ಲ ಮಾಡಿದ್ದೀನಿ. ಬಟ್ ಏನು ಭಯ ಇಲ್ಲ, ಸ್ವಲ್ಪ ಅಭ್ಯಾಸ ಆಗೋವರೆಗೂ ಮಾತ್ರ ಹಂಗೆ ಅನ್ನಿಸ್ತಾ ಇದೆ ಅಷ್ಟೇ. ಮತ್ತೆ ನೀವು ಏನೇನೋ ತಿಳ್ಕೊಬೇಡಿ. ಇಲ್ಲಿ ನಾನು ಸ್ವಲ್ಪ ಬೇಗ ಇದ್ದಿರೋ ಕಾರಣ ವಾಯ್ಸ್ ಯಾಕೋ ಒಂದು ಸ್ವಲ್ಪ ಫುಲ್ ಸ್ಲೋ ಇತ್ತು, ಹಂಗಾಗಿ ನಾನು ಮತ್ತೆ ವಾಯ್ಸ್ ಕೊಡಬೇಕಾಯ್ತು. ನಾ ಇಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಎಲ್ಲ ಕಸ ಗುಡಿಸ್ಕೊಂಡು, ಮತ್ತು ನಾನು ಒಳಗಿನ ಕೆಲಸ ಕೆಲಸ ಎಲ್ಲ ಮಾಡಿಕೊಂಡು ಅಷ್ಟೊತ್ತಿಗೆ ನೋಡಿ ಟೈಮ್ ಆಗುತ್ತೆ ಅಂತೇಳಿ ನಾನು ಎಷ್ಟು ಬೇಗ ಇದ್ರೂ ಟೈಮ್ ಅಲ್ಲಿಗೆ ಆಗುತ್ತೆ ನೋಡಿ. ಇನ್ನು ನಮ್ಮ ಮೈದ್ನವರೆಲ್ಲರೂ ಮಲ್ಕೊಂಡಿದ್ರು ಅಂತ ಹೇಳ್ತಾ ಇದ್ದೆ. ಅವರು ಅವಳು ಬೇಗ ಎದ್ದೇಳ್ತಾಳೆ ನಮ್ಮ ತಂಗಿ ಆದ್ರೂ. ಇನ್ನು ನಾನು ಇನ್ನೊಂದು ಹತ್ತು ನಿಮಿಷ ಲೇಟಾಗಿ ಎದ್ದೇಳ್ತೀನಿ. ಈ ಮನೆಗೆ ಬಂದಾಗಿಂದ ಯಾವುದೇ ಥರ ಎಕ್ಸಸೈಸ್ ಕೂಡ ಮಾಡಿಲ್ಲ ನೋಡಿ ಫ್ರೆಂಡ್ಸ್. ನಾನಾದ್ರೆ ಎದ್ದೇಳಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಮಾಡಬೇಕಿನ್ನ ಇನ್ನೊಂದು ಟೂ ತ್ರೀ ಡೇಸ್ ಬಿಟ್ಟೆಲ್ಲ. ನಾನು ನನ್ನ ತಂಗಿ ಮತ್ತು ನನ್ನ ತಮ್ಮ ಇಬ್ಬರು ಮೂವರು ಮೇಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನಮ್ಮ ಹೊಸ ಮನೆ ಮೇಲೆ. ನೆಕ್ಸ್ಟು ನಾವೆಲ್ಲ ಸ್ನಾನ ಮಾಡಬೇಕು, ಮತ್ತು ಯಾಕಂದರೆ ಬೇಗ ಬೇಗ ಹೋದರೆ ಬೇಗ ಹೋಗಿ ರಿಟರ್ನ್ ಬರೋಕ್ಕೆ ಬರುತ್ತೆ ನಮಗೆ. ಒನ್ ಡೇಗೆಲ್ಲ ಮುಗಿಸ್ಕೋಬೇಕಿತ್ತು ನಾವದು. ಹಾಗಾಗಿ ಇಲ್ಲಿ ನಾನು ಬೇಗ ಎದ್ದು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ನೀರೆಲ್ಲ ಕಾಯಿಸ್ಕೊಂಡು, ಮತ್ತು ನಾವೆಲ್ಲ ಸ್ನಾನ ಮಾಡೋದೆಲ್ಲ ತುಂಬಾ ಲೇಟ್ ಆಗಿಬಿಡುತ್ತೆ. ಆಮೇಲೆ ಖುಷಿನ ಎಲ್ಲ ಸಂಭಾಳಿಸ್ಬೇಕು. ಅವಳು ಅಂತೂ ಬೇಗ ಎದ್ದೇಳೋದೇ ಇಲ್ಲ ನೋಡಿ. ಅವಳು ಎದ್ದು ಸ್ನಾನ ಮಾಡಿ ಅಷ್ಟೊತ್ತಿಗೆ ಯಪ್ಪ ಅವಳ ಕತೆನೇ ಮುಗ್ದೋಯ್ತು ನಮ್ದಿನ. ಹಾಗೆ ನಾನೆಲ್ಲ ಕೆಲಸ ಮುಗಿಸ್ ಮುಗಿಸ್ಕೊಂಡು ನಾನು ಸ್ನಾನ ಮಾಡಿ ಖುಷಿಗೂ ಸ್ನಾನ ಮಾಡಿ ಮತ್ತೆ ಪಾಪ ಮಲಗಿದ್ಲು ಅವಳು. ಯಾಕಂದರೆ ನಾಲ್ಕು ಗಂಟೆಗೆ ಎದ್ದಿದ್ದಾಳೆ ಅವಳಾದರೆ ನಾನು ಇನ್ನೂ ಇನ್ನೂ ಒಂದು ತಾಸು ಬೇಗ ಎದ್ದಿದ್ನಲ್ಲ, ನಾನು ಸ್ನಾನ ಮಾಡ್ಬೇಕಾದ್ರೆ ಅವಳಿಗೆ ಮಾಡಿಸ್ಬಿಟ್ಟೆ. ಹಾಗೆ ನಾನು ಇಲ್ಲಿ ಇವತ್ತು ಪೂಜೆ ಮಾಡಲಿಲ್ಲ, ನಮ್ಮ ಮನೆಯವರೇ ಮಾಡಿದ್ರು ಪೂಜೆ ಕೂಡ. ಯಾಕಂದ್ರೆ ಪ್ರತಿ ಸಲನೂ ನಾನೇ ಮಾಡ್ತಿದ್ದೆ ನೋಡಿ ಫ್ರೆಂಡ್ಸ್. ಎಲ್ಲಿಗೆ ಹೋದ್ರೂ ನಾನು ಒಬ್ಳೆ ಹೋದ್ರು ಅಷ್ಟು ನಾನೇ ಮಾಡೋಗ್ತಿದ್ದೆ, ನಾವೆಲ್ಲರೂ ಫ್ಯಾಮಿಲಿ ಹೋದ್ರೂ ನಾನೇ ಮಾಡೋಗ್ತಿದ್ದೆ. ಬಟ್ ಇವತ್ತು ನಾನು ಮಾಡಲಿಲ್ಲ, ಯಾಕಂದರೆ ನನಗೂ ಒಂದು ಸ್ವಲ್ಪ ಯಾಕೋ ಕಾಲು ತುಂಬ ನೋವಾಗಿತ್ತು, ಹಾಗಾಗಿ ಮಾಡಲಿಲ್ಲ ನೋಡಿ. ನೋಡಿ ಪಾಪ ಖುಷಿ ಮಲಗಿದ್ಲು, ನಮ್ಮದೆಲ್ಲ ರೆಡಿಯಾಗಿ ಏನೋ ಹೊರಡೋಕ್ಕೆ ರೆಡಿ ಆದ್ವಿ. ಇನ್ನೂ ಒಂದು ಏನಂದರೆ ನನ್ನ ತಮ್ಮ ಮತ್ತು ನನ್ನ ಮಗ ಇಬ್ಬರೂ ಬಂದಿಲ್ಲ ನೋಡಿ ಇವತ್ತು. ಯಾಕೆ ಅಂದರೆ ನನ್ನ ತಮ್ಮಗೆ ಸೈಟ್ ವರ್ಕ್ ಏನೋ ಇದೆ ಅಂತ ಹೇಳ್ಬಿಟ್ಟು ಬರಲಿಲ್ಲ ಅವನು. ನನ್ನ ಮಗ ಬಂದ್ಬಿಟ್ಟು ಅವನಿಗೆ ಸ್ಪೆಷಲ್ ಕ್ಲಾಸ್ ಏನೋ ಇದೆಯಂತೆ. ಅವ್ರ ಸರ್ನು ಫೋನ್ ಮಾಡಿ ಕೇಳಿದ್ದೆ, ನೋಡಿ ಆದರೆ ಕರ್ಕೊಂಡು ಹೋಗಿ, ಇಲ್ಲಾಂದರೆ ಬೇಡ, ಅವ್ನು ಬರ್ತೀನಿ ಅಂದರೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ಅವನು ಯಾಕೋ ಇವತ್ತು ಬೇಡ ಬಿಡಮ್ಮ, ನಾನು ಬರೋದಿಲ್ಲ, ನೀವೇ ಹೋಗಿ ಬನ್ನಿ ಅಂತ ಹೇಳ್ದ. ನಾವು ಯಾವತ್ತೂ ಎಲ್ಲಿಗೂ ಬಿಟ್ಟು ಹೋಗಿಲ್ಲ ಫ್ರೆಂಡ್ಸ್ ಅವ್ರಿಬ್ರು. ನಮ್ಮ ನಾವೆಲ್ಲರ ಜೊತೆಗೆ ಹೋಗ್ತೀವಿ. ಫಸ್ಟ್ ಟೈಮ್ ನೋಡಿ ಈ ಸಲ ನಾವು ಬಿಟ್ಟು ಹೋಗಿರೋದು ಅವನ್ನ. ನಮ್ಮ ಮನೆ ನಮ್ಮ ಮನೆಯವರು, ನಾನು, ಅಮ್ಮ ಬಂದಿದ್ರಲ್ವ ಊರಿಂದ, ಅಮ್ಮ ಹೆಂಗೆ ಬಂದಿದ್ರು ಅಂತ ಕೇಳಿ ಹೇಳ್ತೀನಿ. ಆ ಖುಷಿದು ಮೊನ್ನೆ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಏನಿತ್ತಲ್ವ, ಸೆಲೆಬ್ರೇಟ್ ಮಾಡಿದ್ರು ಅವರು. ಅವು ಅವಳು ಎಲ್ಲೆಲ್ಲಿ ಬಿಡಲಿಲ್ಲ, ಅಜ್ಜಿ ಬರಲೇಬೇಕು ಅಂತೇಳಿ ತುಂಬಾ ಹಠ ಮಾಡಿದ್ಲು ನೋಡಿ. ಹಾಗಾಗಿ ಅಮ್ಮನ ಊರಿಂದ ಕರ್ಸ್ಕೊಂಡಿದ್ದೆ. ಖುಷಿಗಂತೂ ಅವತ್ತು ನಿದ್ದೆನೇ ಸಾಕಾಗ್ತಿರ್ಲಿಲ್ಲ ನೋಡಿ. ಪಾಪ ತುಂಬಾನೇ ಹಿಂಸೆ ಪಡ್ತಾ ಇದ್ದಾಳೆ ಅವಳಾದ್ರೆ ನಿದ್ದೆ ಆಗಿಲ್ಲ ಅಂದರೆ ಅವಳು ಭಾಳ ಕಿರಿಕಿರಿ ಮಾಡ್ಬಿಡ್ತಾಳೆ. ನನಗಂತೂ ಒಂದು ಐದು ನಿಮಿಷನೂ ಸುಮ್ಮನೆ ಇರಕ್ಕೆ ಬಿಡೋದಿಲ್ಲ. ನಾವೇನೇ ಎಲ್ಲ ಬಂದ್ವಿ. ಹಾಗೆ ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋಗೋಣ, ಅಮ್ಮನ ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದ್ವಿ ನೋಡಿ. ಏನೇನೋ ಆಗೋಯ್ತು ಫ್ರೆಂಡ್ಸ್, ನಾವು ಅನ್ಕೊಂಡಿದ್ದೆ ಒಂದು, ಅಲ್ಲಿ ಇನ್ನೊಂದು ಆಗಿದ್ದೆ ಒಂದು. ಮುಂದೆ ಹೇಳ್ತೀನಿ ನಿಮಗೆ ಏನು ಅಂತ. ಹಾಗೆ ಇಲ್ಲಿ ಅಮ್ಮನ ದರ್ಶನನೂ ಮಾಡ್ಕೊಂಡ್ವಿ. ಇಲ್ಲಿ ಅವರು ಗುರುಬಯ್ಯನವರು ಅಂತಾರಲ್ಲ, ಆ ಥರ ಎಲ್ಲ ತುಂಬ ಜನ ಕುತ್ಕೊಂಡಿದ್ರು ನೋಡಿ. ನಾನು ಅವ್ರನ್ನೇ ತೋರಿಸ್ಲಿಲ್ಲ ನಿಮಗೆ. ನೋಡಿ ಅಮ್ಮನ ದರ್ಶನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ನಾವು ಯಾವಾಗಲೂ ಹೋಗ್ತಾ ಅಮ್ಮ ಕೈ ಮುಕ್ಕೊಂಡೇ ಹೋಗ್ತೀವಿ. ಲಾಸ್ಟ್ ವಿಡಿಯೋಲ್ಲಿ ನಮ್ ನಾನು ನಿಮಗೆ ಹೇಳಿದ್ದೀನಿ, ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಇವಳು ಬಿಟ್ಟು, ಈ ಅಮ್ಮನ ಬಿಟ್ಟು ನಾವು ಏನು ಮಾಡೋದಿಲ್ಲ ಫ್ರೆಂಡ್ಸ್. ಗಾಡೀಲಿ ಹೋದ್ರು ಅಷ್ಟೇ, ಕಾರಲ್ಲಿ ಹೋದ್ರು ಅಷ್ಟೇ, ಇಳಿದು ಕೈ ಮುಕ್ಕೊಂಡೇ ಹೋಗ್ತೀವಿ. ಹಾಗೆ ನಾವು ಇಲ್ಲಿ ನಾನು ಮತ್ತು ಅಮ್ಮ, ನಮ್ಮ ಮನೆಯವರಮ್ಮ ಮೂವರು ಹೋಗ್ತಾ ಇದೀವಿ ನೋಡಿ. ಖುಷಿ ಮತ್ತು ನಮ್ಮ ಮನೆಯವರು ಇಷ್ಟು ಜನನೂ ಹೊರಟ್ವಿ ನಾವು. ಅತ್ತೆನೂ ಕರ್ಕೊಂಡು ಹೋದ್ವಿ. ಯಾಕೆ ಅಂದರೆ ಪ್ರತಿ ಸಲನೂ ನಾವು ಅಷ್ಟೇ ಹೋಗ್ತಾ ಇದ್ವಿ, ನಾನು, ನನ್ನ ತಮ್ಮ, ನನ್ನ ಮಗ, ನನ್ನ ಮಗಳು, ನಮ್ಮ ಮನೆಯವರು. ಯಾಕಂದರೆ ಕಾರೆಲ್ಲ ಚಿಕ್ಕದಿರ್ತಿತ್ವಲ್ವ, ಸೊ ಪ್ಲೇಸ್ ಎಲ್ಲ ಆಗ್ತಾ ಇರಲಿಲ್ಲ, ಅಮ್ಮನೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ನೋಡಿ ನೀರು ಎಷ್ಟು ಚೆನ್ನಾಗಿದೆ, ನಾಲ್ಗೆ ನಾಲ್ಕು ಗೇಟ್ ಓಪನ್ ಮಾಡಿದರೆ ಸಖತ್ ಖುಷಿ ಆಯಿತು. ಹಾಗೆ ನಾವಿಲ್ಲಿ ತಿಂಡಿ ತಿನ್ನೋಣ ಅಂತ ಬಂದ್ವಿ. ನಿಜ ಫ್ರೆಂಡ್ಸ್, ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿತ್ತು. ಯಾಕೆ ಅಂದರೆ ಬೆಳಿಗ್ಗೆ ಮೂರು ಗಂಟೆಗೆ ಎದ್ದಿರೋದು ಒಂದು, ನೈಟ್ ಅಷ್ಟು ಚೆನ್ನಾಗಿ ಊಟನೂ ಆಗಿರಲಿಲ್ಲ, ಯಾವಾಗ ಗೊತ್ತಿರಲಿಲ್ಲ. ಇತ್ತೀಚೆಗೆ ಊಟ ಹೊಟ್ಟೆ ತುಂಬ ಹಸಿವಾಗುತ್ತೆ, ಬಟ್ ಊಟ ಸರಿ ಹೋಗ್ತಾ ಇಲ್ಲ, ಏನಂತನೂ ಗೊತ್ತಾಗ್ತಾ ಇಲ್ಲ. ಇಲ್ಲೇನೋ ತಿಂದ್ವಿ, ಇಲ್ಲಿ ಏನೇನು ಚೆನ್ನಾಗಿರ್ಲಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ಸಖತ್ ಹಿಂಸೆ ಆಗ್ಬಿಟ್ಟಿತ್ತು. ನಂದಿ ಹೆರಿಟೇಜ್ಗೆ ಹೋಗೋಣ ಅನ್ಕೊಂಡೆ, ಬಟ್ ನಾವಲ್ಲಿ ಒಳಗಡೆ ಎಲ್ಲ ಹೋಗಲ್ವಲ್ಲ ಹೋಗಲ್ಲ ಅಲ್ವಾ ಹಾಸ್ಪಿಟಲಿ, ಬೇಡ ಅಲ್ಲಿ ಹೋಗೋದು ಬೇಡ, ಮತ್ತೆ ತುಂಬ ದೂರ ಆಗುತ್ತೆ, ಟೈಮ್ ಆಗುತ್ತೆ ಅಂತ ಅಂದರೆ ನಮ್ಮ ಮನೆಯವರು. ಸೊ ಹಂಗಾಗಿ ಸುಮ್ಮನೆ ಆಗ್ಬಿಟ್ವಿ. ಆ್ಯಕ್ಚುಲಿ ನಾವು ಐದು ಗಂಟೆಗೆ ಬಿಡ್ತಾ ಇದ್ವಿ ಪ್ರತಿ ಸಲನೂ. ಈ ಸಲನೇ ಒಂದು ಸ್ವಲ್ಪ ಲೇಟಾಗಿ ಏಳುವರೆ ಆಗ್ಬಿಡ್ತು ನೋಡಿ ನಾವೆಲ್ಲ ಬಿಡೋಷ್ಟೊತ್ತಿಗೆ. ಹೇಳಿದ್ನಲ್ಲ, ನಾವು ಅನ್ಕೊಂಡಿದ್ದೆ ಒಂದು, ಅಲ್ಲಿ ಆಗಿದ್ದೇ ಒಂದು ಅಂತೇಳಿ. ಆಮೇಲೆ ಎಲ್ಲ ಅತ್ತೆನ ಕರ್ಕೊಂಡು ಎಲ್ಲ ಹೋದ್ವಲ್ಲ ನಾವು, ಹಂಗಾಗಿ ನಾ ಪಾಪ ಅತ್ತೆಗಾದ್ರೂ ಬೆಳಿಗ್ಗೆ ಹೇಳಿರೋದು. ಮತ್ತೆ ನನ್ನ ತಮ್ಮ ನನ್ನ ಮಗ ಬರ್ತೀನಿ ಅಂತ ಹೇಳಿದ್ರು ಹೇಳಿದ್ರಲ್ವಾ, ಸೊ ಹಂಗಾಗಿ ಸುಮ್ಮನಾಗಿದ್ದಿದ್ದು, ಅಮ್ಮಗೆ ಹೇಳಿರ್ಲಿಲ್ಲ. ಬಟ್ ಆಮೇಲೆ ಹೇಳ್ದೆ ನಾವು, ಯಾಕಂದ್ರೆ ನಾವು ನಾವು ಅಷ್ಟೆಲ್ಲ ಹೋಗ್ತಾ ಇರೋದು, ಕಾರಲ್ಲಿ ಇನ್ನೊಬ್ರು ಪ್ಲೇಸ್ ಇದೆ, ಅಮ್ಮನೂ ಕರ್ಕೊಂಡು ಹೋಗೋಣ, ಅವರು ನೋಡ್ತಾರೆ, ಅವ್ರಿಗೂ ದೇವಸ್ಥಾನಗಳು ಹೋಗೋದಂದ್ರೆ ತುಂಬ ಇಷ್ಟ. ನಮ್ಮ ಅಮ್ಮಗೂ ಹಂಗೆ ಇಷ್ಟ, ಅವ್ರಿಗೂ ಹಂಗೆ ಇಷ್ಟ, ಇಬ್ಬರು ಅಮ್ಮರಿಗೂ ಹಂಗೆ ಇಷ್ಟ. ಅವರೆಲ್ಲ ದೇವಸ್ಥಾನ ಸುತ್ತಾಡಬೇಕು ಹೋಗ್ಬೇಕು ಅಂತಾರೆ. ಸೊ ಹಂಗಾಗಿ ಅವರಿಬ್ಬರನ್ನೂ ಕರ್ಕೊಂಡು ಹೋದ್ವಿ ನೋಡಿ. ನೋಡಿ ಖುಷಿ ಮತ್ತೆ ಮಲಗಿದ್ಲು. ನಮ್ಗಂತೂ ಹೇಳಿದ್ನಲ್ಲ, ಅವಳು ಸಿಕ್ಕಾಪಟ್ಟೆ ತುಳ್ದು ಹಾಕ್ಬಿಡ್ತಾಳೆ ಕಾಲು ಗೀಲು ಅಂತ ನೋಡೋದೇ ಇಲ್ಲ. ನೋಡ್ಬೋದು ನಿಮಗೆ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಸ್ವಲ್ಪನಾದ್ರೂ ಐಡಿಯಾ ಬಂದಿರುತ್ತೆ ಅನ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಇದು ಬಂದ್ಬಿಟ್ಟು ನೀವು ನೋಡಿ, ನೀವು ಅರ್ಥ ಆಗುತ್ತೆ ಅನ್ಕೊಂಡಿದ್ದೀನಿ, ಬೇಡ ನಾನೇ ಹೇಳ್ಬಿಡ್ತೀನಿ ಬಿಡಿ. ಮಹಾಕೂಟ ನೋಡಿ, ಮಹಾಕೂಟದಲ್ಲಿ ಈ ಈ ಹಸುಗಳೆಲ್ಲ ನೋಡಿ ಎಷ್ಟೊಂದಿದಾವೆ, ಐದುನೂರ ಐವತ್ತು ಹಸುಗಳೆಲ್ಲ ಇದಾವೆ, ಎಲ್ಲ ಮಠದ್ವೆ ನೋಡಿ. ಅವು ಆ ಹಸುಗಳು ದಾಟ್ಕೊಂಡು ಬರೋಷ್ಟೊತ್ತಿಗೆ ಮುಕ್ಕಾಲು ಗಂಟೆ ಆಗಿತ್ತು ನೋಡಿ ನಮ್ಗಾದ್ರೆ. ಫೈನಲಿ ನಾವು ನಾವೇನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ವಲ್ಲ, ಆ ದೇವಸ್ಥಾನಕ್ಕೆ ಬಂದು ತಲುಪಾಯಿತು. ನಾವು ಬರೋಷ್ಟೊತ್ತಿಗೆ ಕರೆಕ್ಟ್ ಹನ್ನೊಂದು ಗಂಟೆ ಆಗಿತ್ತು ನೋಡಿ. ನಾ ಪ್ರತಿ ಸಲ ಹೆಂಗಾಗ್ತಿತ್ತು ಅಂದರೆ, ನಾವು ಒಂಬತ್ತೊಂಬತ್ತುವರೆಗೆಲ್ಲ ಬಂದ್ಬಿಡ್ತಿದ್ವಿ, ಹತ್ತು ಗಂಟೆಗೆಲ್ಲ ದರ್ಶನ ಮುಗಿಸ್ಕೊತಿದ್ವಿ, ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ಇಲ್ಲಿಂದ ರಿಟರ್ನ್ ಆಗಿದ್ರೆ ಮಧ್ಯ ಏನು ಪ್ಲೇಸಸ್ ಇರ್ತಿ ಇರ್ತಿದ್ವಲ್ಲ ಅವನ್ನೆಲ್ಲ ನೋಡ್ಕೊತಾ ಹೋಗ್ತಿದ್ವಿ. ನೋಡಿ ಅಮ್ಮ ಹೆಂಗಿದ್ದಾರೆ ಪಾಪ, ಏನೆಲ್ಲ ಹೇಳ್ತಾರೆ ಅಂತೇಳಿ ನನಗೆ ಒಂಥರ ಅನ್ನಿಸ್ಬಿಡ್ತವ್ರನ್ನ
ಹಾಂ In one hundred meters, turn
ನನ್ನ ಹೆಸರು
ನೋಡಿ.
right.
ಮುತ್ಕಮ್ಮ ನೋಡು.
ಹಾಂ ಹೇಳಿ.
ಹ್ಞೂ, ಮೂಲಂಗಿ ಸತಿ ಐತಿ, ಎಲ್ಲ ಐತಿ.
ಹಾಂ ಓಕೆ ಸರಿ.
ಮತ್ತೆ ಅಲ್ಲಿ ಕರುತಾರ ತಗೋಬೇಡ, ನನಗೆ ಅಡ್ಡಾಡೋದು ಆಗುದಿಲ್ಲ.
ಇಲ್ಲ ಆಯಿತು, ಇಲ್ಲೇ ಬರ್ತೀವಿ ಬಿಡಿ ಅಮ್ಮ.
ಅಯ್ಯೋ ಇಲ್ಲೇ ಬಾಯ್, ಅಲ್ಲಿ ಕರುತಾರ ತಗೋಬೇಡ ನನ್ನ ಮಗಳ, ಇನ್ನೂ ಇಟ್ಟು ಮೊಸರು ಜಾಸ್ತಿ ಆತ್.
ಇಲ್ಲ ಇಲ್ಲ, ಆಯ್ತಮ್ಮ ಆಯಿತು. ಹ್ಞೂ ಆಯ್ತಮ್ಮ.
ನೋಡಿ ನನಗೆ ಆದರೆ ಅವ್ರು ಹೇಳ್ತಾ ಇದ್ರೆ ಒಂಥರ ಅನ್ನಿಸ್ತಾ ಇತ್ತು, ಪಾಪ ಎಷ್ಟು ಹೊಟ್ಟೆ ಪಾಡು ನೋಡಿ, ಎಷ್ಟೆಲ್ಲ ಇದೆ, ಹೆಂಗೆಲ್ಲ ಜೀವನ ನೋಡಿ.
ಹಾಂ.
ಆಲ್ಮೋಸ್ಟ್ ನಿಮ್ಗೆ ಇಲ್ಲೆಲ್ಲೇ ಬಂದಿದ್ದೀವಿ, ಇಲ್ಲೆಲ್ಲ ಹಿಂಗೆ ಹೇಳ್ತಾ ಇದ್ರೆ ಅಂತ ನಿಮ್ಗೆ ಗೊತ್ತಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾವು ಎಲ್ಲಿಗೆ ಬಂದ್ವಿ ಅಂದರೆ ಅಮ್ಮ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಮಗಳ ಹರಕೆ ಇದು. ಪ್ರತಿ ಸಲನೂ ನಾವು ಇಲ್ಲಿಗೆ ಬರ್ತೀವಿ, ಪ್ರತಿ ವರ್ಷನೂ. ನಮ್ಮ ಖುಷಿ ಏನು ಹುಟ್ಟಿದಾಗಿಂದನೂ ಅಮ್ಮನ ದರ್ಶನ ಮಾಡದೆ ಇಲ್ಲ ನೋಡಿ. ಹೌದು ಫ್ರೆಂಡ್ಸ್, ನಾವೆಲ್ಲಿ ಬಂದಿದ್ದು ಬನಶಂಕರಿ ಅಮ್ಮಗೆ. ನಾನು ಪ್ರತಿ ವರ್ಷ ವರ್ಷ ಬರ್ತೆ ಬರ್ತಾ ಇರ್ತೀವಿ. ಖುಷಿ, ನಾನು ನಾನು ಪ್ರೆಗ್ನೆಂಟ್ ಇದ್ದಾಗ ಖುಷಿ ಫೈವ್ ಮಂತ್ಸ್ ಬೇಬಿ ಹೊಟ್ಟೆಲಿ ಇನ್ನು ಅಂದ್ಕೊಂಡಿದ್ದೆ, ನನಗೆ ಹೆಣ್ಮಗು ಹುಟ್ಟಿದ್ರೆ ಪ್ರತಿ ಸಲ ಪ್ರತಿ ವರ್ಷನೂ ನಿನಗೆ ಬಂದು ಹರಕೆ ತೀರಿಸ್ತೀನಿ ತಾಯಿ ಅಂತೇಳಿ. ಹಂಗನ್ಬಿಟ್ಟು ಪ್ರತಿ ಸಲನೂ ಹೋಗಿದ್ದೀವಿ ನಾವು. ಖುಷಿ ಈಗ ಐದು ವರ್ಷದವಳಿದ್ದಾಳೆ, ಐದು ವರ್ಷದಿಂದನೂ ಹೋಗ್ತಾ ಬಂದಿದ್ದೀವಿ. ಬಟ್ ಮುಂಚೆ ಎಲ್ಲ ಹೋಗ್ತಿದ್ವಿ, ಬಟ್ ಹಿಂಗೆಲ್ಲ ಹೋಗ್ತಿರ್ಲಿಲ್ಲ, ವರ್ಷ ವರ್ಷ ಹೋಗ್ತಿರ್ಲಿಲ್ಲ, ಸ್ವಲ್ಪ ಕಡಿಮೆ, ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಹೋಗ್ತಾ ಇದ್ವಿ. ಬಟ್ ಖುಷಿ ಹುಟ್ಟಾಗಿಂದ ಅಂತೂ ವರ್ಷ ಹೋಗಿ ಹರಕೆ ತೀರಿಸ್ಬಿಟ್ಟು ಬರ್ತೀನಿ ನಾನು.
ಎಲ್ಲಿ ಬನಶಂಕರಿ ಅಮ್ಮಗೆ, ನಮ್ಮ ಮನೆ ದೇವ್ರಿಗೆ, ಮತ್ತೆ ಸಿಗಂದೂರು ಚೌಡೇಶ್ವರಿಗೆ ನೋಡಿ ಫ್ರೆಂಡ್ಸ್, ಈ ಮೂರಕ್ಕೆ ಮಾತ್ರ ನಾವು ಬಿಡೋದೇ ಇಲ್ಲ, ಹೋಗೇ ಹೋಗ್ತೀವಿ. ಬಟ್ ನಾವಿನ್ನೂ ಸಿಗಂದೂರ್ಗೆ ಹೋಗಿಲ್ಲ, ಹೋಗ್ಬೇಕು ಈ ಈ ಇಯರಲ್ಲಿ. ತ್ರೀ ಮಂತ್ಸ್ ಇದೆ, ಹೋಗ್ಬೇಕು. ಲಾಸ್ಟ್ ಇಯರ್ ಹೋಗಿ ಬಂದಿದ್ವಿ, ಈ ವರ್ಷ ಹೋಗಿಲ್ಲ. ಇನ್ನೊಂದು ಸ್ವಲ್ಪ ನಮಗೆ ಮನೆ ಓಪನಿಂಗು ಅದು ಇದು ಅಂತ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀವಿ, ಹಾಗಾಗಿ ಹೋಗೋಕ್ಕಾಗಿಲ್ಲ, ಹೋಗ್ಬೇಕು. ಇವು ಮೂರು ಮಾತ್ರ ಬಿಡೋದೇ ಇಲ್ಲ ನೋಡಿ ಫ್ರೆಂಡ್ಸ್, ವರ್ಷಕ್ಕೊಂದ್ಸಲ ಹೋಗೇ ಬರ್ತೀವಿ ನಾವು. ಹಾಗೆ ದೇವಸ್ಥಾನ ಮಾತ್ರ ತುಂಬಾ ರಶ್ ಇತ್ತು, ಗಲಾಟೆ ಅಂತೀನಿ. ಯಾಕೆ ಅಂದರೆ ಸ್ಯಾಟರ್ಡೇ ಸಂಡೇ ಎಲ್ಲ ಬಂದ್ಬಿಟ್ಟಿದೆ. ಕಾರ್ಯಕ್ರಮಗಳು ಈ ಥರ ಜವಳ ಆ ಥರ ಎಲ್ಲ ಇರ್ತಿತ್ತು, ಮತ್ತು ದೀಡ್ ನಮಸ್ಕಾರ ಹಾಕೋದಿರ್ತಾರಲ್ಲ ಅವರೆಲ್ಲ ತುಂಬ ಜನನೇ ಇದ್ರು ಫ್ರೆಂಡ್ಸ್. ಮೂರು ದಿನ ರಜೆ ಬಂದಿರೋದ್ ಕಾರಣ ಎಲ್ಲ ನೋಡೋಕೆ ಬಂದಿದ್ದಾರೆ ನೋಡಿ, ಸಖತ್ ಜನ ಅಂತೀನಿ. ಎಲ್ಲ ಕ್ಯೂ ಎಲ್ಲ ನಿಂತ್ಕೊಂಡಿದ್ದಾರೆ. ಆ ಕ್ಯೂಗೆಲ್ಲ ಹೋಗ್ಬಿಟ್ರೆ ನಿಜವಾಗ್ಲೂ ನಮಗೆ ಪೇಷನ್ಸ್ ಇಲ್ಲ. ಯಾಕೆ ಅಂದರೆ ಬಿಸಿಲು ಫ್ರೆಂಡ್ಸ್, ಎಷ್ಟು ಬಿಸಿಲು ಅಂತೀರಾ, ಕಾಲು ಸಿಕ್ಕಾಬಟ್ಟೆ ಸುಡ್ತಾ ಇದ್ದಾವೆ, ನಮ್ಮ ಕೈಯಿಂದ ಆಗೋದೇ ಇಲ್ಲ ಹೊರಗಡೆ ಅಂತೆ. ಹಾಗೆ ನಾವಿಲ್ಲಿ ಎಕ್ಸ್ಟ್ರಾ ಟಿಕೆಟ್ ಎಲ್ಲ ತಗೊಂಡು ಹೋಗ್ಬಿಡೋಣ ಅಂತೇಳಿ ಅಂದ್ಕೊಂಡ್ವಿ. ಆದ್ರೆ ಏನು ಟಿಕೆಟ್ ತಗೊಂಡಿದ್ದೀವಿ ಅಂದ್ರೂ ಎಲ್ಲಿಗೆ ಹೋಗ್ಬೇಕಾ ಅಲ್ಲಿಂದನೇ ಬಿಡ್ತಾರೆ ಹೊರತು ಮುಂದೆ ಡೈರೆಕ್ಟಾಗಿ ಏನು ದರ್ಶನ ಮಾಡ್ಸೋದಿಲ್ಲ ನಮಗೆ. ಇನ್ನು ಏನು ಒಂದು ಅರ್ಧ ಗಂಟೆ ಒಂದು ಸ್ವಲ್ಪ ಮುಂಚೆ ಹೋಗ್ಬೋದು, ಅರ್ಧ ಗಂಟೆ ಒಂದು ತಾಸು ಮುಂಚೆ ಹೋಗ್ಬೋದು ನೋಡಿ. ಮತ್ತು ಮಗು ಬೇರೆ ಇದ್ಲು ಅಲ್ವಾ ನೋಡಿ, ಎಂಟ್ರಿ ನಂಬರ್ ತ್ರೀ ಅಂತ ಏನಿದೆಯಲ್ಲ ಅಲ್ಲಿಂದ ಒಳಗೆ ಹೋಗ್ಬೇಕು. ಇಲ್ಲ ಅಂದರೆ ಮೆಟ್ಲು ಏನು ಕಾಣಿಸ್ತಾ ಇದೆ ನೋಡಿ ಸೈಡಿಗೆ ನಿಮಗೆ, ಆ ಥರ ಇನ್ನೊಂದು ಸೈಡ್ಗೂ ಇದೆ. ಅಲ್ಲಿಂದ ಮೇಲೆ ಸುತ್ತ ಒಂದು ರೌಂಡ್ ಹಾಕೊಂಡು ಬರ್ಬೇಕು ಮೇಲೆಯಿಂದ ಎಲ್ಲ. ಹಂಗಾಗಿ ನಮ್ಗೆ ಅಷ್ಟೆಲ್ಲ ಆಗೋದಿಲ್ಲ ಅಂತೇಳಿ ನಾವು ಎಕ್ಸ್ಟ್ರಾ ಟಿಕೆಟ್ ತಗೊಂಡೇ ಹೋದ್ವಿ. ಅಷ್ಟು ಟಿಕೆಟ್ ತಗೊಂಡ್ರು ನೋಡಿ ಜನ ಹೆಂಗಿದ್ದಾರೆ, ಅಷ್ಟು ಜನ ಇದ್ದಾರೆ ನೋಡಿ. ಮೇಲೆಯಿಂದ ಬಂದಿದ್ರೆ ಇಷ್ಟೆಲ್ಲ ರೌಂಡ್ ಹಾಕಿ ಇಳಿದು ಬರೋ ಅಷ್ಟೊತ್ತಿಗೆ ನಾವಿನ್ನೂ ಒಂದು ನಾಲ್ಕು ಗಂಟೆಗೆ ಬಿಡ್ತಿದ್ವೇನೋ ದೇವಸ್ಥಾನನ, ಅಷ್ಟು ರಶ್ ಇದೆ. ಅಷ್ಟು ಜನ ನೋಡಿ, ಅಷ್ಟು ಜನ ಇದ್ದಾರೆ. ಸಾಧ್ಯನಾ ನಾವಿಲ್ಲಿ ಹಂಗೆಲ್ಲ ಹೋಗೋಕೆ? ಅದು ಖುಷಿನ ಕರ್ಕೊಂಡು ಅವಳ ಅವಳು ಸುಮ್ಮನೆ ಇರೋದಿಲ್ಲ ಫ್ರೆಂಡ್ಸ್. ಅವಳು ಏನು ತಲೆ ಹರಟೆ ಮಾಡ್ತಾಳೆ ಅಂದರೆ ಒಂದು ಐದು ನಿಮಿಷನೂ ಇರಕ್ ಬ ಸುಮ್ಮನೆ ಇರಕ್ ಬಿಡೋದಿಲ್ಲ ನಮ್ಮನ್ನಾದ್ರೆ. ಅದು ಮಾಡ್ದೆ ಇದು ಮಾಡ್ದೆ ಏನಾದ್ರೂ ಕಿತಾಪತಿ ಕೆಲಸ ಮಾಡ್ತಾ ಇರ್ತಾಳೆ ನೋಡಿ. ಅವ್ರ ಪಪ್ಪನಂತೂ ಸುಮ್ಮನೆ ಬಿಡ್ತಾ ಇಲ್ಲ. ಈ ಸಲ ಮಾತ್ರ ನನ್ನ ತಮ್ಮ ಮತ್ತೆ ನನ್ನ ಮಗ ಇಬ್ರು ಮಿಸ್ ಆಗಿದ್ದಾರೆ ನೋಡಿ. ಅವ್ರನ್ನಂತೂ ತುಂಬಾನೇ ಮಿಸ್ ಮಾಡ್ಕೊಂಡಿದ್ದೀನಿ ನಾನು. ಯಾಕಂದ್ರೆ ಎಲ್ಲಿಗೂ ಬಿಟ್ಟು ಹೋಗೋದಿಲ್ಲ ನಾವು ಅವ್ರನ್ನ. ನನಗೆ ಬೇಜಾರಾಯಿತು. ಮಗನ ಮಗನೂ ಅವನು ಅಷ್ಟೇ, ಅವ್ನ ಕ್ಲಾಸ್ ಇದೆ ಅಮ್ಮ ಬರೋದಿಲ್ಲ ನಾನು ಅಂತಂದ. ಅದಕ್ಕೆ ಸುಮ್ಮನೆ, ಯಾಕಂದರೆ ಹೈಯರ್ ಕ್ಲಾಸಸ್ ಪದೇ ಪದೇ ಹಿಂಗೆ ರಜೆ ಮಾಡಿಸ್ತಾ ಇದ್ರೆ ಸರಿಯಲ್ಲ, ಏನೋ ಎಕ್ಸಾಮ್ಸ್ಗೆ ಬರ್ತಕ್ಕಂಥ ಕ್ಲಾಸ್ ಏನೋ ತಗೋತಾ ಇದ್ದೀವಿ ಅಂತ ಹೇಳಿದರು. ಸೊ ಹಂಗಾಗಿ ಸುಮ್ಮನಾದೆ. ನನ್ನ ತಮ್ಮನೂ ಯಾವಾಗೂ ಬಿಟ್ಟಿಲ್ಲ ಫ್ರೆಂಡ್ಸ್, ಅವನು ಈ ಸಲನೇ ಬಿಟ್ಟಿದ್ದು. ಬಟ್ ಇಬ್ಬರನ್ನೂ ಮಿಸ್ ಮಾಡ್ಕೊಂಡ್ವಿ. ಅಲ್ಲ, ಅವರಿಬ್ಬರನ್ನೇ ಸಪ್ರೇಟಾಗಿ ಕರ್ಕೊಂಡು ಹೋಗ್ತೀನಿ ಒಂದಿನ, ಅವ್ರಿಗೂ ಅಮ್ಮನ ದರ್ಶನ ಮಾಡಿಸ್ಕೊಂಡು ಬರ್ತೀನಿ. ಇನ್ನೊಂದು ಏನಂದರೆ, ನಾವೆಲ್ಲ ಒಳಗಡೆ ಹೋದ್ವಾ, ಅಲ್ಲಿ ಏನು ಅಮ್ಮನ ದರ್ಶನನೇ ಅಂದ್ರೆ ಫೋನ್ ನಿಮ್ಗೇನು ಮಾಡ್ಸಕ್ ಆಗ್ಲಿಲ್ಲ, ಫೋನ್ ಅಂತ ಅಲ್ಲವೇ ಇಲ್ಲ. ಇನ್ನೊಂದು ಗೊತ್ತಾ ಫ್ರೆಂಡ್ಸ್, ನಾನು ಫೋನ್ ಇಸ್ಕೊಂಡ್ಬಿಟ್ಟಿದ್ರಲ್ಲಿ ನಾನೆಲ್ಲ ವೀಡಿಯೋ ಮಾಡ್ತಾ ಇದ್ನಾ, ಫೋನ್ ಇಸ್ಕೊಂಡು ಫೋಟೋಸ್ ಡಿಲೀಟ್ ಮಾಡಿ ಕೊಟ್ಟರು ನೋಡಿ. ನಾನಂತೂ ನಿಜ ಬೇಜಾರಾಗಿತ್ತು, ಯಾಕಂದ್ರೆ ನಿಮ್ಗೇನು ಅಮ್ಮನ ದರ್ಶನ ಮಾಡ್ಸಕ್ ಆಗ್ಲಿಲ್ವಲ್ಲ ಅಂತೇಳಿ ತುಂಬಾ ಬೇಜಾರಾಯ್ತು. ಬಟ್ ಇರ್ಲಿ, ಅಲ್ಲಿನ ಒಂದ್ ಸ್ವಲ್ಪ ಕೂಗಾಡ್ದೆ, ಬಟ್ ಬೇಡ ಅಲ್ವಾ, ಹಂಗೆಲ್ಲ ಮಾಡಬಾರ್ದಿತ್ತು, ಮಾಡಿದ್ದೀನಿ. ಹಾಗೆ ನಾವೆಲ್ಲ ದರ್ಶನ ಮುಗಿಸ್ಕೊಂಡು ಅಮ್ಮನ ಹತ್ರ ಎಲ್ಲ ತಪ್ಪಾಯ್ತು ಅಂತ ಬೇಡ್ಕೊಂಡು ಮತ್ತೆ ಹೊರಗಡೆ ಬಂದ್ವಿ. ಹೊರಗಡೆ ಬರೋಷ್ಟೊತ್ತಿಗೆ ಆಗ್ಲೇ ಹನ್ನೆರಡುವರೆ ಆಗಿತ್ತು. ಬಿಸಿಲು ನೋಡಿ ಫ್ರೆಂಡ್ಸ್, ಕಾಲು ಇಡೋ ಹಂಗಿಲ್ಲ ಹೊರಗಡೆ. ಹಾಗೆ ಪ್ರಸಾದ ಟೈಮ್ ಆಗಿತ್ತಲ್ವಾ ನೋಡಿ. ಅಮೃತ ಅಮೃತನೇ ಅಂತ ಹೇಳ್ಬೇಕು. ಅನ್ನ ಸಾಂಬಾರು. ನಮ್ಗೆ ಇನ್ನೊಂದು ಗೊತ್ತಾ, ನಮ್ಗೆ ಹುಗ್ಗಿ ಏನೇ ಹಾಕಿಲ್ಲ, ಪಾಯಸನೇ ಹಾಕಿಲ್ಲ ಫ್ರೆಂಡ್ಸ್ ನಮ್ಗಾದ್ರೆ. ನಮ್ಗೆ ಗೋಧಿ ಹುಗ್ಗಿ ಅಂದ್ರೆ ಸಖತ್ ಇಷ್ಟ. ಆದ್ರೆ ಏನ್ ಮಾಡ್ತೀರಾ, ಗೋಧಿ ಪಾಯಸನೇ ಹಾಕಿರ್ಲಿಲ್ಲ. ಎಲ್ರಿಗೂ ಹಾಕಿದ್ರು, ಬಟ್ ನಮ್ದೊಂದ್ ಸ್ವಲ್ಪ ಲೇಟಾಗಿ ಬಿಟ್ರು ಒಳಗಡೆ, ಇಬ್ರೇ ಇಬ್ರು ಬನ್ನಿ ಅಂತೇಳಿ. ಹಂಗಾಗಿ ನಾವು ಇಬ್ರು ಅಮ್ಮ ನಾನು ಅಷ್ಟೇ ಬಂದ್ವಿ. ಅಮ್ಮ ಪಾಪ, ನಮ್ಮ ಅಮ್ಮ ಅತ್ತೆ ಮತ್ತೆ ನಮ್ಮ ಮನೆಯವರು ಹಿಂದೆ ಉಳ್ಕೊಂಡ್ಬಿಟ್ರು ನೋಡಿ, ನಾವಿಬ್ರೇ ಒಂದಷ್ಟು ಮುಂದಕ್ಕೆ ಹೋದ್ವಿ. ಹ್ಮ್ ಏನು ಹುಗ್ಗಿನೇ ತಿನ್ಲಿಲ್ಲ, ನಂಗೆ ಬೇಜಾರಾಯ್ತು ಫ್ರೆಂಡ್ಸ್ ನಿಜ. ನಂಗೆ ಗೋಧಿ ಹುಗ್ಗಿ ಅಂದ್ರೆ ಸಖತ್ ಇಷ್ಟ. ಹಾಗೆ ನಾವೆಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಮಹಾಕೂಟ ಏನಿದೆಯಲ್ಲ ಅದ್ರ ಒಳಗಡೆ ಬಂದ್ವಿ ನಾವು. ನಾನು ಲಾಸ್ಟ್ ಟೈಮ್ ಎಲ್ಲ ನೋಡ್ಕೊಂಡು ಹೋಗಿದ್ವಿ, ಬಟ್ ಅಮ್ಮರಿಬ್ರು ಇದ್ರು ಅಂತ ಹೇಳ್ಬಿಟ್ಟು ಅವ್ರಿಗೂ ತೋರ್ಸೋಣ ಅಂತ ಸುಮ್ಮನಾದ್ವಿ. ಖುಷಿನ ಕರ್ಕೊಂಡು ಎಲ್ಲಿಗೂ ತಿರ್ಗಾಡೋಕ್ಕಾಗಲ್ಲ ಫ್ರೆಂಡ್ಸ್ ಮನೆಯಿಂದ. ನಿಜವಾಗ್ಲೂ ನನ್ನ ತಮ್ಮ ಇದ್ದಿದ್ರೆ ಮಾತ್ರ ಅವನೊಂದು ಐದು ನಿಮಿಷ ನನ್ನ ಹತ್ರ ಬಿಡ್ತಿರ್ಲಿಲ್ಲ, ಯಾಕಂದ್ರೆ ಅವನೇ ಮೇಂಟೈನ್ ಮಾಡ್ತಾ ಇದ್ದ ಅವಳ, ಅಷ್ಟು ಚೆನ್ನಾಗಿ ನೋಡ್ಕೊಂತಿದ್ದ. ಬಟ್ ನಮ್ಮ ಮನೆಯವ್ರು ಕರ್ಕೊಂಡ್ರು ಇಲ್ಲ ಅಂತ ಅಲ್ಲ, ಅವಳು ಹೋಗೋದಿಲ್ಲ. ಕಾರಲ್ಲಿ ಮಾತ್ರ ನನ್ನ ಹತ್ರನೇ ಕುತ್ಕೊಂಡಿದ್ದಾಳೆ. ಕಾಲು ನಿಜವಾಗ್ಲೂ ನೋವಾಗಿದ್ದಾವೆ ನೋಡಿ ನನ್ಗಾದ್ರೆ. ಅಮ್ಮನ ಮೇಲೆ ನನ್ನ ಮೇಲೆ ಹಿಂಗೆ ಮಲ್ಗೋದು ಮಾಡಿದ್ದಾಳೆ. ಇನ್ನೊಂದೇನು ಅಂದರೆ, ಇಲ್ಲಿ ಪ್ಯೂರ್ ವಿಭೂತಿನ ತಯಾರು ಮಾಡ್ತಾರೆ, ಆಕಳ ಸಗಣಿಯಿಂದ ತಯಾರು ಮಾಡ್ತಾರೆ ನೋಡಿ. ಇಲ್ಲಿ ಮಾತ್ರ ತುಂಬಾನೇ ಚೆನ್ನಾಗಿ ಚೆನ್ನಾಗಿರುತ್ತೆ. ಹಾಗೆ ಆಲದ ಮರ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ, ತುಂಬಾನೇ ಚೆನ್ನಾಗಿದೆ. ಇನ್ನೊಂದು ಆಲದ ಮರಕ್ಕೂ ಅರಳಿ ಮರಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ನೋಡಿ. ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊತಾ ಇದ್ದಾರೆ ಇದನ್ನ. ಆಲದ ಮರನೇ ಬೇರೆ, ಅರಳಿ ಮರನೇ ಬೇರೆ. ಕೆಲವೊಬ್ರು ಪೂಜೆ ಮಾಡ್ರೆಲ್ಲ ಆಲದ ಮರಕ್ಕೆ ಪೂಜೆ ಮಾಡ್ರಿ ಅಂದ್ರೆ ಅರಳಿ ಮರಕ್ಕೆಲ್ಲ ಪೂಜೆ ಮಾಡಿರ್ತಾರೆ. ಬಟ್ ಅರಳಿ ಮರಕ್ಕೂ ಪೂಜೆ ಮಾಡ್ತಾರೆ, ಬಟ್ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ. ಆಲ್ ಆಲದ ಮರ ಅಂದ್ರೆ ಈ ತರ ಎಲ್ಲ ಬೇರೆಲ್ಲ ಬಿದ್ದಿರುತ್ತೆ ನೋಡಿ, ಅದು ಆಲದ ಮರ. ಅರಳಿ ಮರ ಅಂದ್ರೆ ಎಲೆ ಆಗ್ಲೇ ಬರುತ್ತೆ ನೋಡಿ, ಅದು ನಿಮ್ಗೆ ಗೊತ್ತಾಗುತ್ತೆ ಅನ್ಕೊಂಡಿದ್ದೀನಿ ಡಿಫ್ರೆನ್ಸ್. ಹಾಗೆ ನಾವು ನೆಕ್ಸ್ಟ್ ಇಲ್ಲಿ ಅಲ್ಲಿ ಎಲ್ಲ ನೋಡ್ಕೊಂಡು ಮಾ ಕೂಡಲ ಸಂಗಮಕ್ಕೆ ಬಂದ್ವಿ. ಯಾಕೆ ಅಂದ್ರೆ ಆನ್ the way ಅಲ್ವಾ ಇರೋದು, ಹಂಗಾಗಿ ಎಲ್ಲ ಐಹೊಳೆ ಪಟ್ಟದಕಲ್ಲು ಅವೆಲ್ಲ ಇದಾವೆ, ಬಟ್ ಅವನ್ನೆಲ್ಲ ನೋಡಿದೀವಿ. ಬಿಸಿಲು ಬೇರೆ, ಕಾಲು ಹೊರಗಡೆ ಇಡಕ್ಕಾಗ್ತಾ ಇಲ್ಲ, ಮಗಳನ್ನ ಇಟ್ಕೊಳಕ್ ಆಗ್ತಾ ಇಲ್ಲ ನಮ್ಮಿಂದ. ಹಂಗಾಗಿ ಅಲ್ಲಿ ಯಾವುದಕ್ಕೂ ಹೋಗಿಲ್ಲ ನೋಡ್ರಿ. ಯಾಕಂದ್ರೆ ಪ್ರತಿ ವರ್ಷನೂ ನೋಡ್ಕೊಂತಾನೆ ಬಂದಿದೀವಲ್ವ. ತುಂಬಾನೇ ಬಿಸಿಲಿತ್ತು ಫ್ರೆಂಡ್ಸ್ ನೋಡಿ ಹೆಂಗಿದೆ, ನಾಲ್ಕು ಗಂಟೆ ಆದ್ರೂ ಬಿಸಿಲು ಕಡಿಮೆ ಆಗಿಲ್ಲ, ಅಷ್ಟು ಬಿಸಿಲಿದೆ. ಹಾಗೆ ಒಳಗಡೆನೂ ಊಟ ಗೀಟ ಎಲ್ಲ ಮಾಡ್ತಾ ಇದಾರೆ ನೋಡಿ ಅಲ್ಲಾದ್ರೆ. ನಾವು ಏನಾದರೂ ಫಂಕ್ಷನ್ಸ್ ಮಾಡ್ಕೊಂಡು ಅಥವಾ ಜವಳ ಇನ್ನೊಂದು ಮತ್ತೊಂದೆಲ್ಲ ಮಾಡ್ಕೊಂಡವ್ರು ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ. ನಮ್ಮ Khushi pregnant, five months pregnant ಇದ್ಲಲ್ವ, ಅವಾಗೆಲ್ಲ ಇಲ್ಲೆಲ್ಲ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ವಿ ನೋಡಿ. ತುಂಬ ಜನ ಇದ್ರು ಸಂಕ್ರಾಂತಿಗೆ. ಸಂಕ್ರಾಂತಿಗೆ ಹೋಗಿದ್ವಲ್ಲ ಅವಾಗ ಇಲ್ಲೆಲ್ಲ ಸ್ನಾನ ಮಾಡಿಕೊಂಡು ಬಂದಿದ್ವಿ. ಬಟ್ ಅವಾಗಿಂದ ಸಂಕ್ರಾಂತಿಗೆ ಹೋಗಿಲ್ಲ, ನಾರ್ಮಲ್ ಡೇಸಲ್ಲಿ ಶ್ರಾವಣ ಮಾಸ ಅಥವಾ ಶ್ರಾವಣ ಮಾಸ ಮುಗಿದ್ಮೇಲೆ ಹೋಗ್ತಾ ಇದ್ದೀವಿ. ಸಂಕ್ರಾಂತಿಗೆ ಹೋಗೋಕೆ ಆಗ್ತಾ ಇಲ್ಲ, ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ದೀವಿ ಅಷ್ಟೇ. ನೋಡಿ ನೀರು ಮಾತ್ರ ಏನಿದೆ ಅಂತೀರ ಫ್ರೆಂಡ್ಸ್, ತುಂಬಾನೇ ಬಂದಿದ್ದಾವೆ. ಎಷ್ಟು ಬಂದಿದ್ದಾವೆ ನೀರಂದ್ರೆ ಪಾ ನೋಡಿ, ಕಣ್ಣು ಸಾಲದಾಗ್ತಾ ಇದೆ ನೋಡೋಕ್ಕೆ. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ನನಗಾದರೆ. ಗಂಗಾ ಮಾತೆ ಉಕ್ಕಿ ಹರಿತಾ ಇದ್ದಾಳೆ. ನನಗೆ ನೀರು ಬಿಡಿಸ್ಕೊಂತ ಇದ್ರೇ ಒಂಥರ ಸಮಾಧಾನ ಆಗ್ತಾ ಇದೆ ನೋಡಿ. ಗಂಗಮ್ಮ ತಾಯಿ ಎಷ್ಟು ಹರಡ್ಕೊಂಡ್ಬಿಟ್ಟಿದ್ದಾಳೆ ಅಂದರೆ ಎರಡು ಕಣ್ಣು ಸಾಲದು ನೋಡೋಕ್ಕೆ ಅಷ್ಟು ಇದ್ದಾವೆ. ಹಾಗೆ ನಾವಿಲ್ಲಿ ನೀರಲ್ಲಿ ಒಂದು ಸ್ವಲ್ಪ ದಕ್ಷಿಣ ಎಲ್ಲ ಹಾಕಿ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿಂದ ಮೇಲೆ ಹೋದ್ವಿ. ಮೇಲೆ ಅಂದರೆ ಅಲ್ಲಿ ಒಳಗಡೆ ಈಶ್ವರ ಏನಿದ್ದಾನೆ ಅಲ್ವಾ, ಕೆಳಗಡೆ ಈಶ್ವರ ಇದೆ ಅಲ್ವಾ, ಅಲ್ಲಿ ಹೋದ್ವಿ. ಅಲ್ಲಿ ನಮಗೆಲ್ಲ ಮೆಟ್ಲು ಹತ್ಕೊಂಡು ಹೋಗ್ಬೇಕು, ಅಲ್ಲಿ ಮೆಟ್ಲು ಇಳಿಬೇಕು. ಈ ನದಿ ಬಂದ್ಬಿಟ್ಟು ಮಲಪ್ರಭಾ, ಘಟಪ್ರಭಾ ಮತ್ತು ಕೃಷ್ಣಾ ನದಿ, ಮೂರು ನದಿ ಸಂಗಮ ಆಗ್ತದ ನೋಡಿ. ಇಲ್ಲೇ ಹುಟ್ಟಿರೋದು, ಮೂರು ನದಿ ಕಲಿಯುತ್ತೆ ಇಲ್ಲಿ. ಹಾಗೆ ನಾವಿಲ್ಲಿ ಮುಂದೆ ಈಶ್ವರ ಏನಿದಾನಲ್ಲ, ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಬಿಚ್ಚಳನಿಂದ ಬೇಸತ್ತು ಅಲ್ಲಿ ಐಕ್ಯರಾಗಿರ್ತಕ್ಕಂಥದ್ದು ಕೆಳಗಡೆ ಇದೆ. ಅಲ್ಲಿನೂ ಹೋದ್ವಿ ನಾವು. ನೋಡಿ ತುಂಬಾನೇ ಪೀಸ್ಫುಲ್ ಆಗಿದೆ, ಶಾಂತವಾಗಿದೆ, ತಣ್ಣಗಿದೆ ನೋಡಿ. ಇಲ್ಲೇ ಇರಬೇಕು ಅನ್ಸುತ್ತೆ. ಒಂದೊಂದು ಅರ್ಥಗರ್ಭಿತವಾಗಿ ಹಾಕಿದ್ದಾರೆ ಅಲ್ಲಿ. ಆದರೆ ನೋಡೋಕೆ ಒಂಥರ ಮನಸ್ಸಿಗೆ ನೆಮ್ಮದಿ ಅನ್ಸುತ್ತೆ. ಒಂದೊಂದು ಬೋರ್ಡಲ್ಲಿ ಹಾಕಿದ್ದಾರೆ, ಎಷ್ಟು ಅರ್ಥಗರ್ಭಿತವಾಗಿ ಹಾಕಿದ್ದಾರೆ ಅಂದರೆ ನನ್ನ ಹತ್ರ ನಿಂತ್ಕೊಂಡು ಓದ್ಕೋತಾ ಹೋಗ್ತಾ ಇದ್ದೆ ನೋಡಿ. ಆದರೆ ನಿಮ್ಗೆ ಒಂದೇ ತೋರಿಸಿದ್ದೀನಿ, ಯಾಕಂದರೆ ಟೈಮ್ ಇಲ್ಲ, ವಿಡಿಯೋ ತುಂಬ ಲೆಂತಿ ಆಗಿದೆ ಆಲ್ರೆಡಿ. ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ, ಇನ್ನೂ ಲೆಂತಿ ಆಗಿಬಿಡುತ್ತೆ ಅಂತ ನಾನು ಜಾಸ್ತಿ ತೋರಿಸ್ಲಿಲ್ಲ. ಇಲ್ಲ ಇನ್ನು ಖುಷಿ ಅಂತೂ ಹಾರಾಡೋದೇ ಕೆಲಸ ಅವಳಿಗೆ. ಆಗಲೇ ಆಲ್ರೆಡಿ ಡ್ರೆಸ್ಸನ್ನು ಎಲ್ಲ ತೆಗೆದ್ಬಿಟ್ಟಿದ್ದೆ ಅವಳಿಗೆ. ಫುಲ್ ಇರಿಟೇಟ್ ಮಾಡ್ಕೋತಾ ಇದ್ಲು ಅವಳು. ಸೆಕೆ ಬೇರೆ ಇದೆ, ಬಿಸಿಲಿದೆ, ಒಂದು ಸ್ವಲ್ಪ ಫ್ರಾಕ್ ಎಲ್ಲ ಚುಚ್ಕೊಳ್ಳುತ್ತೆ ಅಂತೇಳಿ. ನೋಡಿ ಎಷ್ಟೊಂದು ಮೆಟ್ಲಿ ಮೆಟ್ಲಿದ್ದಾವೆ. ನಾನು ಅಷ್ಟು ಲೆಕ್ಕ ಹಾಕಿಲ್ಲ ಎಷ್ಟಿದ್ದಾವೆ ಅಂತೇಳಿ. ಯಾಕಂದ್ರೆ ಇಳಿದು ಹೋಗ್ಬೇಕಾ ಮತ್ತೆ ಹತ್ತು ಹೋಗ್ಬೇಕಲ್ಲ, ಆಗ್ತಾ ಇರ್ಲಿಲ್ಲ ನಮ್ಮಿಂದ. ಹಂಗಾಗಿ ನಾನು ಅಷ್ಟು ಕೌಂಟ್ ಮಾಡಲಿಲ್ಲ. ನಾವೇನೋ ಇಳ್ದ್ಬಿಡ್ತೀವಿ, ಹೆಂಗೊಂದು ಹತ್ಬಿಡ್ತೀವಿ. ಪಾಪ ಅಮ್ಮಾರಿಬ್ರೆ ಅವ್ರಿಗೆ ಕಷ್ಟ ಆಗೋದು. ಅವ್ರಿಗೂ ವಯಸ್ಸಾಗಿದೆ, ತುಂಬ ಆಯಾಸ ಬರುತ್ತೆ, ಇಳಿಬೇಕಾದ್ರೂ ಅಷ್ಟೇ ಹತ್ಬೇಕಾದ್ರೂ ಅಷ್ಟೇ. ಇಲ್ಲೇ ನೋಡಿ ಬಸವಣ್ಣವರ ಐಕ್ಯ ಆಗಿರೋದು. ಇನ್ನೊಂದು ವಿಷಯ ಏನು ಅಂದರೆ, ನೀರು ಒಳಗಡೆ ಏನು ಹೊರಗಡೆ ಏನು ನೀರು ಹರಿತಲ್ವಾ, ಇಲ್ಲಿ ಒಳಗಡೆ ಕೂಡ ಈಶ್ವರನ ಮೇಲೆ ಎಲ್ಲ ಹರ್ಕೊಂಡೇ ಹೋಗುತ್ತೆ ನೀರು. ಅಲ್ಲಿ ಎಲ್ಲರೂ ನೀರು ತಗೊಂಡು ಮೈ ಮೇಲೆಲ್ಲ ಪ್ರೋಕ್ಷಣೆ ಮಾಡ್ಕೋತಾರೆ, ಯಾಕಂದರೆ ಶಿವನಿಂದ ಬಂದಿರೋ ನೀರು ಅಂತ ಹೇಳ್ಬಿಟ್ಟು.
ತುಂಬ ಜನ ಬರ್ತಾರೆ ಫ್ರೆಂಡ್ಸ್. ಅದ್ರಲ್ಲಿ ಬೇರೆ ತ್ರೀ ಡೇಸ್ ಹಾಲಿಡೇಸ್ ಇದ್ದದಕ್ಕೆ, ಮತ್ತು ಅದರಲ್ಲಿ ಈಶ್ವರನ ದೇವಸ್ಥಾನಕ್ಕೆ ನಡ್ಕೊಳ್ಳೋರಾದ್ರೂ ತುಂಬ ಜನ ಎಲ್ಲ ಹೊರ್ಗಡೆಯಿಂದನೇ ತುಂಬ ಬರೋದು ಜಾಸ್ತಿ. ಹಾಗೆ ನಾವಿಲ್ಲಿ ದರ್ಶನ ಮಾಡಿಕೊಂಡು ನಾವು ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಅಮ್ಮ ಅವ್ರು ಇನ್ನೂ ಲೇಟಾಗೆ ಬಂದರು ನೋಡಿ, ಯಾಕಂದರೆ ಪಾಪ ಅವ್ರಿಗೂ ಹತ್ತಕ್ಕಾಗಬೇಕು. ನಮ್ಮ ಖುಷಿ ನೋಡಿ ಚಿಣಿಮಿಣಿ ಹೆಂಗೆ ಓಡಾಡ್ತೈತೆ. ಪಾಪ ಅದಕ್ಕೂ ಸುಸ್ತಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಕಾರಲ್ಲಿ ಸ್ವಲ್ಪ ಜಾಗ ಸರಿಯಾಗಿ ಆಗ್ತಾ ಇರಲಿಲ್ಲ, ಮಲ್ಕೊಳ್ಳೋಕ್ಕೆ ಕಂಫರ್ಟ್ ಅನ್ನಿಸ್ತಾ ಇರಲಿಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲ ನನ್ನ ಮಗಳು, ಯಾಕೆ ಅಂದರೆ ಅವಳಿಗೆ ಆರಾಮಾಗಿ ಇರೋಕ್ಕೆ ಬೇಕು ಅವಳಿಗೆ. ನೋಡಿ ಈ ಮೂರು ನದಿಗಳು ಏನು ಸೇರ್ತಾವಲ್ಲ ಅದಕ್ಕೆ ಇದಕ್ಕೆ ಕೂಡಲ ಸಂಗಮ ಅಂತ ಹೇಳಿದ್ರೆ ಕೃಷ್ಣಾ ನದಿ ಮತ್ತೆ ಮಲಪ್ರಭಾ, ಘಟಪ್ರಭಾ. ಅಜ್ಜ ನೋಡಿ ಹೆಂಗ ಹಾರಿ ಹಾರಿ ಹೊಡಿತಾ ಐತೆ ಗಂಟೆ. ಹಾಗೆ ಇಲ್ಲಿ ಬೋಟಿಂಗ್ ಕೂಡ ಇದೆ. ಸಂಗಮೇಶ್ವರ ದೇವಸ್ಥಾನ ಅಲ್ಲಿ ಎದುರುಗಡೆ ನೋಡಿದ್ರಲ್ಲ, ಬಟ್ ಅಲ್ಲಿ ದೇವಸ್ಥಾನ ಕ್ಲೋಸ್ ಮಾಡಿದ್ರು, ಪೂಜೆ ನಡೀತಾ ಇದೆ ಒಳಗಡೆ ಅಂತ ಹೇಳ್ಬಿಟ್ಟು. ಆಗ ಇಲ್ಲಿ ಎಷ್ಟು ಬಿಸಿಲಿಗೆ ತಂಪಾಗಿ ಮಜ್ಜಿಗೆ ಕೊಡ್ತಾರೆ ಫ್ರೆಂಡ್ಸ್, ಕುಡೀರಿ ಚೆನ್ನಾಗಿರುತ್ತೆ. ಹತ್ತು ರೂಪಾಯಿ ತಗೋತಾರೆ ಅದಕ್ಕೆ. ಪಾಪ ಅವರು ದುಡ್ಕೊಂಡು ತಿನ್ಬೇಕಲ್ವಾ, ಇರಲಿ ಕೊಡೋಣ. ಹಾಗೆ ನಾವಿಲ್ಲಿ ಮತ್ತೆ ನೆಕ್ಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನನ್ನ ಮಗಳು ನೋಡಿದ್ರೆ ಬಿಡಲ್ಲ ಅಲ್ಲ, ಆಟ ಸಾಮಾನು ಬೇಕೇ ಬೇಕು ಅಂತಾಳೆ, ಅದು ಬೇಕು ಇದು ಬೇಕು ಏನೇನೋ ಸುಮ್ಮನೆ ಒಂದು ಹತ್ತು ನಿಮಿಷನೂ ಇಟ್ಕೊಳ್ಳೋದಿಲ್ಲ. ಅದು ನೋಡ್ತಾಳೆ ಇದು ನೋಡ್ತಾಳೆ ಏನೇನೋ ನೋಡ್ಕೊಂತಾನೆ ಇರ್ತಾಳೆ. ಅವಳ ಇಲ್ಲಿ ಕರ್ಕೊಂಡು ಹೋಗ್ಬಿಟ್ರಂತೂ ಬಿಡೋದಿಲ್ಲ. ಮನೇಲಾದ್ರೆ ಎಲ್ಲರೂ ಬಂದವರೆಲ್ಲ ಬೈತಾ ಇದಾರೆ, ಎರಡೆರಡು ಬಾಸ್ಕೆಟ್ ಎಲ್ಲ ಇದಾವೆ, ನಿನ್ ಮಿಕ್ಕಿದ್ದು ಇನ್ನೊಂದು ಚೀಲದಲ್ಲಿ ಹಾಕಿಟ್ಟಿದ್ದೀನಿ ಮೇಲೆ ಎಲ್ಲ, ಅಷ್ಟು ಒಂದು ಆಟ ಸಾಮಾನು ಇದಾವೆ. ಆದ್ರೂ ಬೇಡಲ್ಲ ನೋಡಿ, ಆಟ ಸಾಮಾನು ಬೇಕು ಅಂದ್ರೆ ಬೇಕು ಅಷ್ಟೇ, ಕೊಡಿಸ್ಬೇಕು ಅಂದ್ರೆ ಕೊಡಿಸ್ಬೇಕು ಅವಳಿಗೆ, ಅಷ್ಟು ಮಂಡಿ. ಏನ್ ಮಾಡೋದು, ಅವಳು ಕೇಳ್ತಾಳೆ ಅಂದ್ರೆ ಬಿಡಕ್ಕಾಗಲ್ಲ. ಅಯ್ಯ ಅವ್ರ ಅಜ್ಜಿನೇ ಕೊಡ್ಸಿದ್ಲು ಈ ಸಲ ಎರಡು ಆಟ ಸಾಮಾನು ತಗೊಂಡ್ಲು. ಹಾಗೆ ನಾವಿನ್ನ ಮುಂದಕ್ಕೆ ಬಂದ್ಬಿಟ್ವಿ. ನಮ್ಮ ಮನೆಯವ್ರು ನೋಡಿ, ನಮ್ಮ ಮನೆಯವರು ಮತ್ತೆ ನಮ್ಮ ಅಮ್ಮರಿಬ್ರು ಅಷ್ಟೇ, ಅವರು ಹೂವು ಗಿಡಗಳು ಅಂತೇಳಿ ಭಾಳ ಇದು ಮಾಡ್ತಾರೆ. ನಮಗೂ ಇಷ್ಟ ಗಿಡ ಹಾಕ್ಬೇಕಂದ್ರೆ, ಮನೆ ಹತ್ರ ಹಾಕ್ಸಿದೀನಿ ಗಿಡನ ಹಾಕ್ಬೇಕು ಅಂತಾನೆ, ಬಟ್ ಹಾಕಕ್ ಆಗ್ತಾ ಇಲ್ಲ ನೋಡಿ. ಸ್ವಲ್ಪ ಕೆಂಪು ಮಣ್ಣೆಲ್ಲ ತಂದ್ಬಿಟ್ಟು ಹಾಕ್ಬೇಕು. ನಮ್ಮ ಮನೆಯವ್ರು ಇಲ್ಲಿ ಮನೆ ಹತ್ರ ಹಚ್ಚಕ್ ಬರ್ತವೆ ಅಂತೇಳಿ ಗಿಡ ಮುರ್ಕೊಂಡ್ ಬರ್ತಾ ಇದಾರೆ ನೋಡಿ. ಇಂಥವೇ ಮಾಡ್ತವೆ ನೋಡಿ ಫ್ರೆಂಡ್ಸ್ ನಮ್ಮ ಮನೇಲಾದ್ರೆ. ಪಾಪ ಗಿಡಗಳು ಮಾತ್ರ ಫ್ಲವರ್ ಸಖತ್ತಾಗಿ ಹಾಕಿದ್ದಾರೆ ಗಿಡಗಳೆಲ್ಲ ಮಧ್ಯಕ್ಕೆ. ಹ್ಞೂ ನನ್ಗಂತೂ ಸೂಪರ್ ಇಷ್ಟ ಆಯಿತು. ಹಾಗೆ ನಾವೆಲ್ಲ ಗಿಡ ಮುರ್ಕೊಂಡು ಡಿಕ್ಕಿಲಿ ಹಾಕ್ಕೊಂಡು ಇನ್ನು ಫೈನಲಿ ಊರ ಕಡೆ ಹೋಗೋಣ ಅನ್ಕೊಂಡ್ವಿ. ಇನ್ನು ನೆಕ್ಸ್ಟ್ ಆಲ್ಮಟ್ಟಿ ಅವೆಲ್ಲ ಇದ್ದು ನೋಡೋದು ನಾವೇ ನಮ್ಗೆ, ಯಾಕಂದರೆ ಆ ಮಗ ಪದೇ ಪದೇ ಫೋನ್ ಮಾಡ್ತಾ ಇದ್ದಾನೆ, ಬಿಡ್ತಾನೆ ಇಲ್ಲ. ನಮಗೂ ಮಧ್ಯಾಹ್ನ ಸ್ವಲ್ಪ ಬೇಗ ತಿಂದಿದ್ವಿ ಅಲ್ವಾ, ಹೊಟ್ಟೆ ಹಶ್ವಾಗಿತ್ತು, ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ನೋಡಿದ್ವಿ. ಬಟ್ ಇಲ್ಲಿ ಏನೂ ಅಷ್ಟು ಚೆನ್ನಾಗಿರ್ಲಿಲ್ಲ.
ಏನು ಹೋಗಿದ್ದೀವಿ ಅಲ್ಲ ಅನ್ನೋ ಕಾರಣಕ್ಕೆ ತಿನ್ನಲೇಬೇಕಾಯ್ತು. ಯಾಕಂದರೆ ಹೊಟ್ಟೆ ಹಸಿವು ಬೇರೆ ಸ್ವಲ್ಪ. ಬಟ್ ಪರವಾಗಿಲ್ಲ, ತುಂಬ ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗಿದೆ. ಒಂದು ಫಿಫ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿದೆ ಅಷ್ಟೇ. ನಾವು ಒಂದು ಸ್ವಲ್ಪ ಅದೇ ನಮ್ಮ ಖುಷಿಗೆ ಎಲ್ಲೋದ್ರೂ ಬಿಡೋದಿಲ್ಲ. ಮಶ್ರೂಮ್ ಪೆಪ್ಪರ್ ಡ್ರೈ ಕೇಳ್ತಾಳೆ, ಅವಳಿಗೆ ಒಂದು ಸ್ವಲ್ಪ ಮಶ್ರೂಮ್ ಮಶ್ರೂಮ್ ಮಸಾಲ ತಗೊಂಡ್ವಿ, ಹಾಗೆ ಮಸಾಲ ಪಾಪಡ್ ತಗೊಂಡ್ವಿ. ನಮ್ಮ ಮನೆಯವ್ರು ಅವರು ಹಂಗೆ ತಿಂದರು, ಯಾಕಂದರೆ ಡ್ರೈವರ್ ಅಣ್ಣನ ಟೀ ಕುಡಿಬೇಕಿತ್ತಲ್ವ, ಅವರು ಟೀ ಕುಡಿದು ಮತ್ತು ಅವ್ರೊಂದು ಸ್ವಲ್ಪ ಹೊಟ್ಟೆಗೆ ಏನಾದರೂ ತ ಹಾಕ್ಕೊಂಡು ಹೋದರೆ ಒಂದು ಸ್ವಲ್ಪ ಸಮಾಧಾನವಾಗಿ ಊರಿಗೆ ಹೋಗ್ಬೋದು ಅಂತ. ಇಲ್ಲಾಂದರೆ ತುಂಬ ಲೇಟ್ ಆಗಿಬಿಡುತ್ತೆ, ಊರಿಗೆ ಹೋಗಿ ಹೊಟ್ಟೆ ಹಸ್ಕೊಳ್ಳೋದಾಗ್ಬಿಡುತ್ತೆ. ಮತ್ತು ನಾನು ಎಲ್ಲ ಮನೆಗೆ ಹೋಗಿ ಅಡುಗೆ ಮಾಡಬೇಕಿತ್ತು. ಹಾಗಾಗಿ ಒಂದು ಸ್ವಲ್ಪ ತಿನ್ಕೊಂಡೇ ಹೋಗೋಣ ಅಂತೇಳಿ ತಿನ್ಕೊಂಡು ಹೋದ್ವಿ ನೋಡಿ. ಹಾಗೆ ಒಳ್ಳೆ ಟೀ ಮಾಡಿಕೊಟ್ರು ಅವರು, ಕೇಳಿದ್ವಿ ಒಂದು ಚೆನ್ನಾಗಿರೋದು ಮಾಡಿಕೊಡಿ ಅಂತೇಳಿ. ಆ್ಯಕ್ಚುಲಿ ನಾನು ಟೀ ಕಾಫಿ ಏನೂ ಕುಡಿಯಲ್ಲ ಅಲ್ವಾ, ಆದರೂ ನನಗೆ ತಲೆ ಬೇರೆ ನೋಯ್ತಾ ಇತ್ತು, ಸ್ವಲ್ಪ ಫ್ರೆಶ್ ಆಗೋಣ ಅಂತೇಳಿ ಟೀ ಕುಡಿದ್ವಿ ನೋಡಿ. ಅವಳು ಒಂದು ಸ್ವಲ್ಪ ಟೀ ಕುಡಿದ್ಲು ನೋಡಿ. ಹಾಗೆ ನಮ್ಮ ಮರಿಯಮ್ಮನಹಳ್ಳಿಯಲ್ಲಿ ಬರ್ತಾ ಫುಲ್ ಗಣೇಶ ಮಿಂಚಿಂಗ್ ನೋಡಿ, ಗಣೇಶ ಹೋಗ್ತಾ ಇದೆ, ನಾವು ಡಿ ಜೆ ಸೌಂಡ್ ಆಗ್ತಾ ಇದ್ದಾರೆ. ನನ್ಗಂತೂ ಇರಕ್ಕಾಗ್ತಾ ಇಲ್ಲ ಕಾರ್ ಒಳಗಡೆ, ಕಾರೇ ಶೇಕ್ ಆಗ್ತಾ ಇದೆ ಫ್ರೆಂಡ್ಸ್, ಅಷ್ಟು ಡಿ ಜೆ ಸೌಂಡು ಹಂಗಿದೆ, ಫುಲ್ ಗಿಚ್ಚಿ. ನನ್ಗೆ ಒಂದು ನಿಮಿಷನೂ ಇರಕ್ಕಾಗ್ತಾ ಇರ್ಲಿಲ್ಲ. ನಮ್ಮ ಅತ್ತೆ ಅವ್ರು ಇಲ್ಲ ಅಂದಿದ್ರೆ ಹೋಗಿ ಟಪ್ಪಂಗುಚ್ಚಿ ಹಾಕ್ಬಿಡೋದೆ. ಹಂಗಂತ ಪಾಪ ನಮ್ಮ ಅತ್ತೆ ಅವರನ್ನು ಯಾವುದಕ್ಕೂ ಆ ಥರ ಏನೂ ಅಂದಿಲ್ಲ ಫ್ರೆಂಡ್ಸ್. ಇವತ್ತಿನವರೆಗೂ ನಾವು ಎಷ್ಟು ಎಂಜಾಯ್ ಮಾಡಿದ್ದೀವಿ ನಮ್ಮ ಮನೆಯಲ್ಲಿ, ನಮ್ಮ ಫ್ರೆಂಡ್ಸು ಅಥವಾ ನಮ್ಮ ನಮ್ಮ ಅಕ್ಕ ತಂಗಿರಾಗಿರ್ಬೋದು, ನಮ್ಮ ಮನೆಯವರು, ನಮ್ಮ ಗಂಡ, ನಮ್ಮ ಮೈದ್ನವರೆಲ್ಲರೂ ಸೇರ್ಬಿಟ್ಟಾಗಿರ್ಬೋದು, ಎಷ್ಟು ಎಂಜಾಯ್ ಮಾಡ್ತೀವಿ ಅಂದರೆ ತುಂಬಾ ಎಂಜಾಯ್ ಮಾಡ್ತೀವಿ. ನಮ್ಗೆ ಯಾವ ವಿಷಯಕ್ಕೆ ಬಂದ್ಬಿಟ್ಟು ತುಂಬ ಪುಣ್ಯ ಮಾಡಿದ್ದೀವಿ. ನಮ್ಮ ಮನೆಯವರು, ನಮ್ಮ ಮೈದ್ನವ್ರು ಅವರೂ ಯಾ ಏನು ಅನ್ನೋದಿಲ್ಲ, ನಮ್ಮ ಅತ್ತೆ ಮಾವನೂ ಏನು ಅಂದಿಲ್ಲ ಇಲ್ಲಿವರೆಗೂ. ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಒಂದು ಖುಷಿಗೆ ಯಾವುದಕ್ಕೂ ಕೊರತೆ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗೇ ನೋಡ್ಕೊಂಡಿದ್ದಾರೆ ನೋಡಿ. ನಮ್ಗೆ ಆ ವಿಷಯಕ್ಕಂತೂ ಸಖತ್ ಪುಣ್ಯ ಮಾಡಿದ್ದೀವಿ. ಫೈನಲಿ ಹಾಗೆ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಇನ್ನು ನಮ್ದು ಏನೇನು ಬಾಕಿ ಇದೆಯಲ್ಲ ಅದನ್ನೆಲ್ಲ ಮುಗಿಸ್ಕೋಬೇಕಾಯ್ತು ಫ್ರೆಂಡ್ಸ್. ನೋಡಿ ಇಲ್ಲಿ ನಾ ಇವತ್ತಿನ ವಿಡಿಯೋದಲ್ಲೇ ಇಷ್ಟೆಲ್ಲ ಇದೆ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. Bye friends.